ಇದೀಗ ರಾಜ್ಯದ ಮೊದಲ ತೃತೀಯ ಲಿಂಗಿ ವಕೀಲೆಯಾಗಿ ನೀವು ಹೊರಹೊಮ್ಮಿದ್ದೀರಾ, ಸೇವೆ ಸಲ್ಲಿಸ್ತಾ ಇದ್ದೀರಾ. ಏನನ್ಸುತ್ತೆ ಮೇಡಮ್, ಖುಷಿ ಆಗತ್ತಲ್ವಾ?
ಹೌದು, ನನ್ನ ಪ್ರೊಫೆಷನ್ ನನಗೆ ಖುಷಿ ತಂದಿದೆ. ಒಂದು ನ್ಯಾಯ ಅಂತ ಕೊಡಿಸ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ. ಮತ್ತು ನನಗೆ ನಾನೇ ನ್ಯಾಯ ಕೊಡಿಸ್ಕೋತಾ ಇದ್ದೀನಿ. ನನಗೆ ಯಾವುದೋ ಅನ್ಯಾಯ ಆಗಿದೆ, ಸೊ ಅದರಿಂದ ನಾನು ನ್ಯಾಯ ಕೊಡಿಸ್ಕೋತಾ ಇದ್ದೀನಿ, ತಗೋತಾ ಇದ್ದೀನಿ ಕಾನೂನಿಂದ. ನನಗೆ ನನ್ನ ಪ್ರೊಫೆಷನಲ್ ನನಗೆ ಖುಷಿ ಇದೆ.
ಖುಷಿ ಇದೆ. ಓಕೆ, ನಮಗೆ ಶಶಿ ಅಂತ ಮಾತ್ರ ಗೊತ್ತು. ಶಶಿ ಅವರ ಮೂಲ ನಾಮ ಏನು, ಅವರ ಬಾಲ್ಯದ ಜೀವನ ಹೇಗಿತ್ತು, ಅದರ ಬಗ್ಗೆ ಹೇಳೋದಾದ್ರೆ ಶಶಿ ಅವರೇ.
ನಾನು ಜಯನಗರ 18th cross ಮನೆ ಇರೋದು.
ಮೈಸೂರೇ ಮೂಲತಃ?
ಮೈಸೂರು ಮೂಲತಃ ಇರೋದು. ನನ್ನ ಅಪ್ಪ ಅಮ್ಮನ ಜೊತೆನೇ ಇದ್ದೀನಿ. ಬೇರೆ ಟ್ರಾನ್ಸ್ಜೆಂಡರ್ಗಳಾದ್ಬಿಟ್ರೆ ಮಕ್ಕಳು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿದೆ ಅಂತಂದರೆ ಅವ್ರನ್ನ ಹೊರ್ಗಡೆ ಕಳಿಸ್ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಆದರೆ ನಮ್ಮ ಅಪ್ಪ ಅಮ್ಮ ಕಳಿಸ್ಲಿಲ್ಲ. ನಾನು ಅಲ್ಲೇ ಬಾಲ್ಯದಲ್ಲಿ ಅಲ್ಲೇ ಓದ್ಕೊಂಡು 1ರಿಂದ 4th ತನಕ ಜಯನಗರ ಸ್ಕೂಲ್, ಗೌರ್ಮೆಂಟ್ ಸ್ಕೂಲಲ್ಲಪ್ಪ ನಾನು ಓದಿರೋದು.
ಓಕೆ.
ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ ಅಲ್ಲಿ ಮುಗೀತು. 4th, 5th, 6th ಎಲ್ಲ ಕೃಷ್ಣಮೂರ್ತಿಪುರಂ ಅಂತ ಬರುತ್ತೆ ಅಲ್ಲಿ, ಅದು government school. 8th, 9th Siddhartha high school ಅಂತಿದೆ, ಅಲ್ಲಿ 8th, 9th, 10th ಮುಗಿಸ್ತೀನಿ. First PUC, second PUC Lakshmipuram government PU ಕಾಲೇಜ್ನಲ್ಲಿ ಮುಗಿಸ್ತೀನಿ. ಡಿಗ್ರಿ ಸೊಮಾನಿ, ವಾಸುದೇವ್ ಸೊಮಾನಿ ಕಾಲೇಜ್, ಕುವೆಂಪು ನಗರದಲ್ಲಿ BA ಪದವಿ ಪಡ್ಕೊತೀನಿ. MA ಪದವಿ ಮಾನಸ ಗಂಗೋತ್ರಿಲಿ ಪಡ್ಕೊತೀನಿ. ನಂತರ ವಿದ್ಯಾವರ್ಧಕ ಲಾ ಕಾಲೇಜಲ್ಲಿ 3 ವರ್ಷದ ಡಿಗ್ರಿ ತಗೋತೀನಿ. ಅದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ನಂತರ ಬೆಂಗಳೂರು ಬಾರ್ ಅಸೋಸಿಯೇಷನಲ್ಲಿ ಮೆಂಬರ್ಶಿಪ್ ತಗೋ, ಏನದು ಎನ್ರೋಲ್ಮೆಂಟು ಅಲ್ಲಾಗುತ್ತೆ. ನೆಕ್ಸ್ಟು ಬಂದು ಮೈಸೂರಲ್ಲಿ ಬಾರ್ ಅಸೋಸಿಯೇಷನಲ್ಲಿ ನಾನು ಮೆಂಬರ್ಶಿಪ್ ತಗೋತೀನಿ. ತೊಗೊಂಡು ಈಗ 2 ವರ್ಷದಿಂದ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ನಿಮ್ಮ ಮೂಲ ಹೆಸರು ಏನು?
ನನ್ನ ಹೆಸರು ಶಶಿಕುಮಾರ ಸಿ ಅಂತ. ನಾನು ಡಿಕ್ಲರೇಷನ್ ಸೂಟ್ ಅಂತ ಹಾಕೋತೀನಿ.
ಓಕೆ.
ಅದು ಎಲ್ಲ ಪ್ರೂಫ್ ಕೊಡಬೇಕು, ಆಧಾರಿಂದ ID, ration card, ID card ಮತ್ತು ಅಫಿಡವಿಟ್ ಮಾಡಿಸಿ ಅದ ನಂತರ ಕೋರ್ಟ್ಗೆ ಸಬ್ಮಿಷನ್ ಮಾಡಬೇಕು. ಕೋರ್ಟ್ ಸಬ್ಮಿಷನ್ ಮಾಡಿ ಅದನ್ನು ಜಡ್ಜ್ಮೆಂಟ್ ಎಲ್ಲ ಕೊಡ್ತಾರೆ. ಅಥವಾ ಆಪೋಸಿಟ್ ಲಾಯರ್ಗಳಿರ್ತಾರೆ, ಕ್ರಾಸ್ ಮಾಡ್ತಾರೆ, <laughs> ಗೌರ್ಮೆಂಟ್ ಲಾಯರ್ಗಳಿರ್ತಾರೆ, ಚೀಫ್ ಮಾಡ್ತಾರೆ, ಕ್ರಾಸ್ ಮಾಡ್ತಾರೆ, ಎವಿಡೆನ್ಸ್ಗಳೆಲ್ಲ ಮಾಡ್ತಾರೆ. ಅದ ನಂತರದಲ್ಲಿ ಜಡ್ಜ್ಮೆಂಟ್ ಆಗುತ್ತೆ. ಶಶಿ ಸಿ ಅಂತ ಇವರ ಮೂಲತಃ ಟ್ರಾನ್ಸ್ಜೆಂಡರ್ ಇದ್ದಾರೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಸರ್ಟಿಫಿಕೇಟ್ ಕೊಡಬೇಕು ಕೋರ್ಟ್ಗೆ.
ಓಕೆ.
ಮೆಡಿಕಲ್ ಇನ್ಸ್ಟಿಟ್ಯೂಟಿಂದ ಕೊಡ್ತಾರೆ, ಹಾರ್ಮೋನ್ ಸರಿ ಇದೆಯಾ, ಮೇಲೋ ಫೀಮೇಲೋ ಟ್ರಾನ್ಸೋ ಅಂತ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಕೊಡ್ತದೆ. ಓಕೆ, ಅದನ್ನು ತೊಗೊಂಡೋಗ್ಬೇಕು. ಅದನ್ನು ಕೊಟ್ಟಿದ್ದೀನಿ, ಕೋರ್ಟ್ಗೆ ಸಬ್ಮಿಷನ್ ಮಾಡಿದ್ದೀನಿ. ಮೈಸೂರು DC ಅವರು ಟ್ರಾನ್ಸ್ಜೆಂಡರ್ಗಳಿಗೆ ಒಂದು ID ಅಂತ ಕೊಡ್ತಾ ಇದ್ದಾರೆ. LGBT ಕಾರ್ಡ್ಗೆ ಒಂದು ಕಾರ್ಡ್ ಅಂತ ಕೊಡ್ತಿದ್ದಾರೆ. ಅದನ್ನು ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಸಾಹೇಬ್ರೆ. ಅದನ್ನು ಕೊಟ್ಟಿದ್ದೀನಿ ಕೋರ್ಟ್ಗೆ. ಅದನ್ನೆಲ್ಲ ನೋಡಿ ಡಿಕ್ಲರೇಷನ್ ಕೊಟ್ಟಿದ್ದೆ, ಶಶಿ ಸಿ ಅಂತ ಮಾಡ್ಕೊಂಡಿದ್ದೀನಿ. ಈಗ ಶಶಿ ಸಿ ಅಂತಲೇ ಇದೆ ಕೋರ್ಟಲ್ಲಿ, ಮತ್ತು ಎನ್ರೋಲಲ್ಲೂ ಶಶಿ ಸಿ ಅಂತಲೇ ಇದೆ.
ಅಂದ್ರೆ ಪ್ರತಿಯೊಂದು ಕೂಡ ಕಾನೂನಾತ್ಮಕವಾಗಿ ಹೆಸರನ್ನ ಬದಲಾಯಿಸ್ಕೊಂಡಿದ್ದೀರಾ?
ಹೌದು.
ಕಾನೂನಾತ್ಮಕವಾಗಿ ಮಾಡ್ಕೊಂಡಿದ್ದು.
ಓಕೆ, ಬಾಲ್ಯದ ಜೀವನ ಬಗ್ಗೆ ಮಾತನಾಡ್ತಾ ಇದ್ವಿ. ಸೊ ಬಾಲ್ಯದಲ್ಲಿ ಹೇಗಿತ್ತು ಶಶಿ ಅವರ ಜೀವನ? ಹೇಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಯಿತು?
ನಾನು ಒಂದನೇ ಕ್ಲಾಸಿಂದೆಲ್ಲ ಶಶಿ ಅಂತಲೇ ಕೂಗ್ತಾಯಿದ್ರು, ಶಶಿಕಲಾ ಅಂತೆಲ್ಲ ರೇಗಿಸ್ತಾಯಿದ್ರು ಸ್ಕೂಲ್ ಮಕ್ಕಳೆಲ್ಲ. ಇವಾಗಲೂ ಇದ್ದಾರೆ ಅವರೆಲ್ಲ. ಶಶಿ ಅಂತಲೇ ರೇಗಿಸ್ತಾ ಬಂದಿದ್ದು, ಅದೇ ಬಂದುಬಿಡ್ತು. ಆಮೇಲೆ ವಾಯ್ಸು ಹೀಗೆ ಥರ ಇದೆ ನೋಡಿ, ವಾಯ್ಸಲ್ಲೇ ಮೇಲ್ ವಾಯ್ಸೇ ಇಲ್ಲ ನನಗೆ, ಫೀಮೇಲ್ ಧ್ವನಿ ಇದೆ.
ಫಿಮೇಲ್ ಧ್ವನಿ.
ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ ಅಂತಲೇ ತೋರಿಸುತ್ತೆ. ಮತ್ತು ನಂದು ಆ್ಯಂಟಿಟ್ಯೂಡ್ಗೆಲ್ಲ ಸರ್ಟಿಫಿಕೇಟ್ ಏನು ಕೊಡೋಕ್ಕಾಗಲ್ಲ ನಡವಳಿಕೆಗೆ. ನಮ್ಮದು ಹಣೆ ಬರ ಹೀಗಾಯಿತು.
ಹಣೆಬರ ಅಂತೇನಿಲ್ಲ. ಇನ್ನು ಬಾಲ್ಯದ ಸ್ಕೂಲ್ ಲೈಫ್ ಬಗ್ಗೆ ಹೇಳೋದಾದ್ರೆ, ಸ್ಕೂಲ್ ಜೀವನದಲ್ಲಿ ಎಲ್ಲರೊಟ್ಟಿಗೆ ಬರೀತಾ ಇದ್ರಾ ಅಥವಾ ಏನಾದರೂ ಅವಮಾನಗಳಾಗ್ತಾ ಇತ್ತಾ, ಹೇಗೆ ಅಂತ?
ಸ್ಕೂಲ್ ಲೈಫಲ್ಲೂ ಅವಮಾನಗಳಾಗಿದೆ, ಯಾರ ಹತ್ರನೂ ಸೇರಿಸ್ಕೋತಿರ್ಲಿಲ್ಲ. ಇವ್ರು ಏಕೆ ಈ ಥರ ಲೇಡೀಸ್ ಥರ ಆಡ್ತಾರೆ ಅಂತ ಹೇಳ್ಬಿಟ್ಟು ಆಗಿಂದನೇ ಸೇರಿಸ್ಕೊಳ್ಳಿಲ್ಲ. ಗಂಡು ಹುಡುಗರು ಬೆರೀಲಿಲ್ಲ, ಹೆಣ್ಮಕ್ಳ ಹತ್ರ ಎಲ್ಲ ಬೆಳ್ಕೊಂಡು ಬಂದಿದ್ದಾಯಿತು. ಅವ್ರ ಹತ್ರ ಕ್ರಿಕೆಟ್ ಆಡೋಕೆ ಹೋಗ್ತಾ ಇರಲಿಲ್ಲ, ಕುಂಟೆಬಿಲ್ಲೆ ಆಡೋಕೆ ಹೋಗ್ತಾಯಿದ್ವಿ.
ಅಂದ್ರೆ ಎಷ್ಟನೇ ವಯಸ್ಸಲ್ಲಿ ನಿಮ್ಗೆ ಅನಿಸ್ತು ಹೆಣ್ಣು ಮಕ್ಕಳ ತರ ನಾನು ವೇಷಭೂಷಣ ಧರಿಸ್ಕೋಬೇಕು, ಬಟ್ಟೆ ಹಾಕೊಳ್ಬೇಕು ಅಂತೆಲ್ಲ?
ಆ ಥರ ಇದೆ ಅಂತಂದರೆ 8th 9th 10thಲ್ಲಿ ಒಂದು ಕಂಬಳಿ ಹುಳ ಚಿಟ್ಟೆ ಆಗಿ ಪರಿವರ್ತನೆ ಆಗುತ್ತೆ. ಹಂಗೆ ಗಂಡು ಮಕ್ಕಳಿಗೆ ಗಡ್ಡ ಮೀಸೆ ಹೇಗೆ ಬರುತ್ತೆ, ಲೇಡೀಸ್ಗೆ ಅವ್ರಿಗೆ ಬಾಡಿಲಿ ಆರ್ಗನ್ ಹೇಗೆ ಚೇಂಜ್ ಆಗುತ್ತೆ, ಸೊ ಅವರು ದೊಡ್ಡವ್ರಾಗ್ತಾ ಇದ್ದಾರೆ ಆ ಥರ. ನನ್ನಲ್ಲೂ ಆ ಥರ ಯಾವುದೇ ರೀತಿ ಇದಾಗಲಿಲ್ಲ. ಆವಾಗಲೇ ಗೊತ್ತಾಯಿತು ನನ್ನದಲ್ಲಿ ಏನೋ ಗಂಡು ಹಾರ್ಮೋನ್ಸ್ ಕಡಿಮೆ ಇದೆ ಅಂತ ಅರ್ಥ ಆಯಿತು.
ಓಕೆ, ಆ ಟೈಮಲ್ಲಿ ಏನಾದರೂ ಮನಸ್ಸಲ್ಲಿ ಅನ್ಕೊಂಡ್ರಾ, ಇಲ್ಲ ನಾನು ಗಂಡಾಗಿ ಹುಟ್ಟಿದ್ದೀನಿ, ಹೆಣ್ಣಲ್ಲ, ನಾನು ಅವಾಯ್ಡ್ ಮಾಡ್ಕೊಳ್ಬೇಕು, ನಾನು ಈ ರೀತಿ ಮಾಡ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ನಿಮಗೆ ನೀವೇ ಏನಾದ್ರು ಪ್ರಶ್ನೆ ಮಾಡ್ಕೊಂಡಿದ್ದುಂಟಾ ಕನ್ನಡಿ ಮುಂದೆ ನಿಂತ್ಕೊಂಡು?
ಅಯ್ಯೋ, ಎಷ್ಟಂತ ಅಳೋದಾಗಿದೆ. ಸೂಸೈಡೆಲ್ಲ ಮಾಡ್ಕೊಳ್ಳೋಕ್ಕೆಲ್ಲ ಹೋಗಿದ್ದೀನಿ. ಸಮಾಜ ಎಲ್ಲ ಆಡ್ಕೊಳ್ಳಿದ್ದೆ, ಅಪ್ಪ ಅಮ್ಮ ಎಲ್ಲ ಟ್ರಾನ್ಸ್ಜೆಂಡರ್ ಎತ್ಕೊಂಡ್ಬಿಟ್ಟಿದ್ಯಾ ಅಂತ. ಫ್ಯಾಮಿಲಿಯಿಂದನೂ ತುಂಬ ತೊಂದರೆ ಇತ್ತು. ಅಪ್ಪ ಅಮ್ಮಂಗೇನೆ ಬೈತಾಯಿದ್ರು, ಇದೇನು ನಿನ್ನ ಕಡೆ ನಿಮ್ಮ ಮಗ ಅಂತ ಎತ್ಕೊಂಡು ಈ ಥರ ಎಲ್ಲ ಟ್ರಾನ್ಸ್ಜೆಂಡರ್ ಆಗಿಬಿಟ್ಟಿದ್ದಾನೆ.
ಹಾಗಾದ್ರೆ ಇದು ದೇವರು ಕೊಟ್ಟಿರೋ ವರನ ಶಾಪನೋ ಅಂತ?
ಶಾಪನೇ ನಮ್ಗಳಿಗೆಲ್ಲ, ವರ ಅಂತೂ ಆಗಲ್ಲ.
ಹ್ಮ್ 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 ಇನ್ನು ಆ ಒಂದು ಟೈಮ್ನಲ್ಲಿ ಹೇಳಿದ್ರಿ, ನಾನು 10th ಟೈಮ್ನಲ್ಲಿ ನಾನು ಚೇಂಜ್ ಓವರ್ ಆದೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಅಂತ. ಆಗ ಪೇರೆಂಟ್ಸ್ಗೆ ಹೇಳಿದ್ರ ನಾನು ಈ ಥರ ಹೆಣ್ಣಾಗಬೇಕು, ನಾನು ಈ ರೀತಿ ಬದಲಾವಣೆಗಳಾಗ್ತಾ ಇದೆ ನನಗೆ ಅಂತ ಓಪನ್ ಆಗಿ ಹೇಳ್ಕೊಂಡ್ರಾ?
ಅವ್ರ ಮನೇಲೇ ಗೊತ್ತಾಗುತ್ತಲ್ಲ ಅವ್ರಿಗೆ ಮಕ್ಕಳ ನಡವಳಿಕೆ ಬಗ್ಗೆ, ಯಾಕೆ ಹಿಂಗಾಗ್ತದೆ.
ಅಪೋಸ್ ಮಾಡಿದ್ರಾ?
ಬೈತಾಯಿದ್ರು, ಈ ಥರ ಆಡಬೇಡ, ಹುಡುಗನ ಥರ ಇರಪ್ಪ, ಮನೇಲಿ ಆಡ್ಕೋತಾರೆ, ನಂದು ಬಂಧು ಬಳಗ ಎಲ್ಲ ಆಡ್ಕೊತಾರೆ, ನಾನು ಅಣ್ಣ ತಮ್ಮದಿರ ಆಡ್ಕೋತಾರೆ ಅಂತ.
ಆ ಸಿಚುವೇಶನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಯಾವ ರೀತಿ ಅಂತಂದ್ರೆ?
ನಮ್ಮದು ಮಾವಂದಿರು ಇದ್ದಾರಲ್ಲ ಅವರು, ಏನಮ್ಮ ಈ ಥರ ಟ್ರಾನ್ಸ್ಜೆಂಡರ್ಗಳ ಮಾಡಿಬಿಟ್ಟಿಯಲ್ಲಮ್ಮ, ಅವ್ರು ಎತ್ಕೊಂಡ್ಬಿಟ್ಟಿದ್ಯಾ, ಹುಡುಗನ ಥರ ಇದ್ದ ಹುಡುಗನ ಥರ ಇರಕ್ಕೆ ಬಿಡತ್ತಂತೆ, ಈ ಥರ ಲೇಡೀಸ್ ಥರ ಆಗಿಬಿಟ್ರಲ್ಲಮ್ಮ ಅಂತೆಲ್ಲ ಅವಹೇಳನ ಹೇಳಿದಾರೆ ನಮ್ಮ ಮೇಲೆ.
ಖುಷಿ ಸಿಗ್ತಾ ಇತ್ತಾ ಬಾಲ್ಯದಲ್ಲಿ ಹೆಣ್ಮಕ್ಳು ಡ್ರೆಸ್ ಹಾಕೊಂಡು ಆತ್ಮತೃಪ್ತಿ ಸಿಗ್ತಾ ಇತ್ತಾ ನಿಮಗೆ?
ನನಗೆ ಅನಿಸ್ತಾಯಿತ್ತು, ಆದರೆ ನೋಡೋರಿಗೆ ಅಸಹ್ಯ ಅನ್ನಿಸ್ತಾಯಿತ್ತು.
ಈಗ ಯಾರು ತಾನೇ ಒಂದು ಹುಡುಗ ಚೇಂಜ್ ಆಗ್ತಾ ಇದ್ದಾರೆ ಅಂತಂದರೆ ಮನೇಲಿ ಒಪ್ಕೋತಾರ?
ಖಂಡಿತ ಒಪ್ಕೊಳ್ಳಲ್ಲ.
ಮಗನಿಗೆ ಮಗಳು ತರಬೇಕು, ಏನದು ಹೆಂಡ್ತಿ ತರಬೇಕು, ಸೊಸೆ ತರಬೇಕು ಅಂತ ಅವ್ರ ಹತ್ರ ಎಲ್ಲ ಆಸೆ ಇತ್ತು.